ಹಲೋ ಫ್ರೆಂಡ್ಸ್, ನನ್ನ ಪರಿವಾರಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ಇವತ್ತ ಏನಪ್ಪ ವಿಡಿಯೋದಲ್ಲಿ ಫಸ್ಟಿಗೇನೆ ಬೆಂಕಿ ಒಲೆ ತೋರಿಸ್ತಾ ಇದ್ದೀರಿ, ರೊಟ್ಟಿ ಕಾಯಿಸೋದನ್ನು ತೋರಿಸ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀರಾ. ಇವತ್ತಿನ ವಿಶೇಷತೆ ಅಂತ ಹೇಳಿದರೆ ರೂಬಿಯ ಈ ಇಷ್ಟವಾದ ಒಂದು ತಿಂಡಿ. ರೂಬಿ ಸ್ವಲ್ಪ ತುಳು ಸಹ ಮಾತಾಡಲಿಕ್ಕೆ ಶುರು ಮಾಡಿದೆ, ಹಾಗೆ ಕನ್ನಡ ಸಹ ಮಾತಾಡಲಿಕ್ಕೆ ಶುರು ಮಾಡಿದೆ. ನೀವೇ ಇದರಲ್ಲಿ ಕಾಣ್ತೀರಿ. ರೊಟ್ಟಿ ಕಾಯಿಸುವಾಗನೇ ಅದರ ಕೂಗು ನಿಮಗೆ ಕೇಳ್ತಾ ಇದೆ.
ಎಂತದ ರೊಟ್ಟಿ ಬೇಕನ? ಬೇಕಾ ರೊಟ್ಟಿ? ಬಿಸಿ ಉಂಟು, ಸ್ವಲ್ಪ ತಣ್ಣಗೆ.
ರೂಬಿ ಎಷ್ಟು ಗಮನ ಇಟ್ಟು ನಮ್ಮ ಮಾತನ್ನು ಕೇಳ್ತಾಳೆ ಅಂತ ಹೇಳಿದರೆ, ಪ್ರತಿಯೊಂದು ಮಾತು ಅದಕ್ಕೆ ಅರ್ಥ ಆಗುವ ರೀತಿಯಲ್ಲಿ ಕಾಣಿಸ್ತದೆ.
ಬೇಕಾ ರೂಬಿ?
ಇದು ಜೋಳದ ರೊಟ್ಟಿ ತುಂಬ ಇಷ್ಟ. ಕಾಯಿಸುವಾಗನೇ ಬೊಬ್ಬೆ ಹೊಡ್ಕೊಂಡು ಬೇಕು ಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ಬೊಬ್ಬೆ ಹೊಡಿತಾನೆ ಇರ್ತದೆ. ಸಾಧಾರಣಕ್ಕೆ 2ರಿಂದ 2.5 ರೊಟ್ಟಿಯಷ್ಟು ಒಂದು ಸಲಕ್ಕೆ ತಿಂತದೆ ಇದು. ಅದರ ಫೇವ್ರೇಟ್ ರೊಟ್ಟಿ. ಸೊ ತಿನ್ನುವಾಗನೂ ಶಬ್ದ ಮಾಡಿ ತಿನ್ನೋದು ಅದಕ್ಕೆ ತುಂಬ ಇಷ್ಟ ಕಾಣ್ತದೆ. ಅದೇ ರೀತಿ ಮಾಡ್ತಾ ಇದೆ. ನಾವು ತಿಂಡಿಗಳನ್ನೆಲ್ಲ ತಗೊಂಡು ತಿನ್ನುವಾಗ ಟೇಬಲಲ್ಲಿ ಇಟ್ಕೊಂಡು ಚೇರ್ ಮೇಲೆ ಕುತ್ಕೊಂಡು ತಿಂತೇವೆ. ಅದೇ ರೀತಿಯಲ್ಲಿ ರೂಬಿ ಸಹ ಶಿಸ್ತಲ್ಲಿ ತನ್ನ ಕಾರ್ಪೆಟ್ ಮೇಲೆ ಹೋಗಿಬಿಟ್ಟು ಕೂತ್ಕೊಂಡು ತಿನ್ನೋದು ಅದರದ್ದು ವಾಡಿಕೆ. ಒಂದನೇ ರೊಟ್ಟಿ ಪೂರ್ತಿಯಾಗಿ ಖಾಲಿ ಆಗ್ತಾ ಬಂತು. ಇನ್ನು ಮುಂದೆ ಏನು ಮಾಡ್ತದೆ ನೋಡುವ. ಸಣ್ಣ ಮಕ್ಕಳಿಗೆ ತಮ್ಮ ಫೇವ್ರೇಟ್ ತಿಂಡಿಯನ್ನು ಕೊಟ್ಟಾಗ ಅದರ ಪುಡಿ ಬಿದ್ದರೂ ಸಹ ಈ ರೀತಿಯಲ್ಲಿ ಹೆಕ್ಕಿ ತಿಂತಾರೆ. ಅಥವಾ ಇರುವೆ ಅದನ್ನು ತಗೊಂಡು ಹೋಗ್ತಾ ಇದ್ದರೆ ಅದನ್ನು ಸಹ ಕೆಳಗೆ ಬಿಟ್ಟು ಹೆಕ್ಕಿ ತಿನ್ನುವ ಒಂದು ಅಭ್ಯಾಸ. ಇವಾಗ ಅದರದ್ದು ಅರ್ಧ ರೊಟ್ಟಿ ಪುನಃ ಕೊಟ್ಟಿದ್ದೇವೆ. ಹೊಟ್ಟೆ ತುಂಬ ರೊಟ್ಟಿಯನ್ನು ತಿಂದುಕೊಂಡು ಇವಾಗ ಕುತ್ಕೊಂಡ ಸ್ಟೈಲ್ ನೋಡಿದರೆ ಮಲಗ್ಬೋದು ಹೇಳಿ ಅನ್ನಿಸ್ತದೆ.
ಏನು ರೊಟ್ಟಿ ಬೇಕಾ ಇನ್ನು? ಆ? ರೊಟ್ಟಿ ಬೇಕನ ರೂಬಿ?
ಹೇಗೆ ಮಾಡುದ ರೂಬಿ? ಆವು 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 ಆವು. ಹೇಗ ರೂಬಿ? ಏ ರೂಬಿ, ಬೇಕಾ ರೊಟ್ಟಿ ಬೇಕಾ? ಹ್ಞೂ. ಬೇಕಾ ಇನ್ನ? ತಗೋ. ಬೇಕಾ ಇನ್ನ?
ಕೈಯನ್ನು ಮೇಲಕ್ಕೆ ಎತ್ತಿ ಹೈ ಫೈ ಕೊಡ್ತಾ ಉಂಟು, ತನಗೆ ತೃಪ್ತಿ ಆಯಿತು ಅಂತ ಹೇಳಿ. ಎರಡೂವರೆ ರೊಟ್ಟಿ ತಿಂದ ರೂಬಿ ಈಗ ನಿದ್ರಾವಸ್ಥೆಯಲ್ಲಿ ತೊಡಗಿದ್ದಾಳೆ. ಕರೆದ ಕೂಡಲೇ ಒಂದ್ಸಲ ರೆಸ್ಪಾನ್ಸ್ ಮಾಡಿತು.
ಈ ವಿಶೇಷವಾದ ನಾಯಿಯ ಬಗ್ಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ. ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.